ಕರಿಯಣ್ಣ ಎಂತ ಕರಿಯಣ್ಣ?
ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನ್ ಮೋಸ ಮಾಡಿದ್ದೆ?
ಹೇಳು, ಎಂತ ಕರಿಯಣ್ಣ ಹೆಸರು? ಅಲ್ಲ ಅಲ್ಲ ಕಣೋ, ಇನ್ಸಿಲಿಲ್ವಾ ನಿನ್ಗೆ? ಅದು ಟೀ ಟೀ ಅಂದ್ರೇನು?
ಇಲ್ಲದೆ ನಿಮ್ ತಾಯಿನೇ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ.
ತಿಗಾ ಮುಚ್ಕೊಂಡು ಹೋಗೋ ಅಂದ್ಯಾ ಹೋತ್ರಿ ನೀನು. ವಿಜಿ ಕನ್ನಡಿಗ ಅಂತಂದು. ಹಾ, ಸ್ಪೇಸ್ ಇಲ್ಲ.
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇಲ್ಲಿ ಹೊಡಿತೀಯಾ? ಹೊಡಿ, ಅದನ್ನ ವಿಡಿಯೋ ಮಾಡು. ಯಾಕೋ ಸ್ಕೂಲ್ಗೆ ಹೋಗಿಲ್ಲ?
ನಾನು ಬಡವ, ನೊಂದಿದ್ದೇನೆ.
ಸ್ಕೂಲ್ ರಜಾ ಇವತ್ತು ಭಾನುವಾರ ಅಲ್ಲೇ.
No comments, no comments.
ಅಲ್ಲೇ ನಿಂತ್ಕೋ ಕ್ಯಾಮ್ರದ ಮುಂದೆಗಡೆ. ಯಾಕೆ
ಏನು ಮಾಡಲ್ಲ ಕಣ.
ಯಾಕೆ ನಾಚ್ಕೊಂತೀಯ? ಇಷ್ಟಕ್ಕೊಂದು ನಾಚ್ಕೋಬಾರ್ದು ಕಣೋ. ನಾವೇನು ಹುಡುಗಿ ನಾನ?
ತಾಕಿದ್ದೆ ಕೇಳಿ ಅವನ್ನ.
ಬರೀ ಇಂಥದೆಯಾ
ನಾಚ್ಕೊಳಕ್ಕೆ? ಏಯ್ ಕಳ, ಯಾರೋ ಶಾರದಾ ಆಂಟಿ?
ನಗುತ್ತಾನೆ.
ಏಯ್, ಶಾರದಾ ಆಂಟಿ ಯಾರು? ಏಯ್ ಕಳ್ಳ, ಶಾರದಾ ಆಂಟಿ ಗೊತ್ತಿಲ್ವಾ ನಿನ್ಗೆ? ನಿಮ್ಮ ಮನೆ ಪಕ್ಕದಾಗಿರೋ ಬಾರ ಇಲ್ಲಿ. ಶಾರದಾ ಆಂಟಿ ಅಂದ್ರೆ ಯಾರು ಹೇಳು?
ಏಯ್ ಕಬಡ್ಡಿ ಆಡಿದ್ದೆ ನೀನು?
ಬಾ ಇಲ್ಲ
ಯಾರ ಮೇಲೆ?
ಬಾರ ನೀನು. ನೀನ್ ದೇವರಣ ಮಾಡಿಲ್ಲ, ನೀನ್ ಇನ್ನೆಂತನಲ್ಲಿ ಅದನ್ನ ಯಾತಕ್ ಮಾಡ್ದಪ್ಪ? ನನ್ ಮಗ ಏನಂದ, ಅಣ್ಣ ಹಿಂದ್ಲ ಕಾಲದಲ್ಲಿ ಆಗಿರೋದು ಘಟನೆಗಳು, ನೀನು ಹಳೆಗನ್ನಡ ಮಾತಾಡ್ಬೇಕು ಅಂದ.
ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ.
ನಾನೇನಂದೆ, ಅಲ್ಲೇ ಕೃಷ್ಣ ಸಖ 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 ಅಂದು ಸಖ ಅಂದು ಸಾಕಾಗೈತೆ ನನಗೆ, ಬರಲ್ಲ ಕಣಲಿ ಹಳೆಗನ್ನಡ ಮಾತಾಡೋಕ್ಕೆ. ನಾನು ಅವನು ನನಗೆ ಹಿಂಸೆ ಕೊಡ್ತವನೆ.
I don't care.
Heavy ಹಿಂಸೆ ಕೊಟ್ಟನ. ವಿಡಿಯೋದಾಗ ಏನೇನೋ ಮಾತಾಡಿದ್ದೀನಿ, ತರಬಲ್ದೆಲ್ಲ ಮಾತಾಡಿದ್ದೀನಿ. ಏನ್ ಗೊತ್ತಾ, ಒಂದು ಮಾತಾಡಿರೋ ಒಂದು ಟಾಪಿಕ್ ಕರೆಕ್ಟಾಗಿ ಮಾತಾಡಬೇಕು. ಅದನ್ನ ಒಂಥರ ಟ್ಯೂಷನ್ಗೆ ಹೋದಂಗೆ ಆಯ್ತು ಅವತ್ತು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ದಿನದಾಗ ನನಗೆ ಯಾಕಂತಂದು ಹೇಳಿದ್ರೆ, ಅವನು ಇಲ್ಲಣ್ಣ ಈ ಜನ ಹಿಂಗೆ ಇಂಥವೆಲ್ಲ ಒಪ್ಪಲ್ಲಣ್ಣ ಅಂತಾನೆ. ನಾನೇನು ಅನ್ಕೊಂಡಂದ್ರೆ, ಇಲ್ಲ ಕಣೋ, ಯಾರ್ಯಾರು ಈ ಕೆಲವೊಂದು ಜಾಗಗಳನ್ನ ನೋಡಿರಲ್ಲ, ಆ ಜಾಗಗಳನ್ನ ತೋರ್ಸೋಣ.
ಆಮೇಲೆ
ಏನೋ ಒಂದು ನಾನು ನೋಡಿದ್ದೀನಿ,
ನಾನು ನೋಡಿಲ್ಲ, ನಾನು ನೋಡಿಲ್ಲ,
ಬೇರೆಯವ್ರು ನೋಡಿಲ್ಲ, ಅವ್ರ ಕೈಲಿ ಬರೋಕ್ಕಾಗುತ್ತಾ ಬರೋಕ್ಕಾಗ್ದೇನೆ ಇರ್ಬೋದು ಇಂಥ ಸ್ಥಳಕ್ಕೆಲ್ಲ ಬಾರಯ್ಯ ತೋರ್ಸೋಣ ಅಂತಂದ್ರೆ, ಅಣ್ಣ ಇಂಥವೆಲ್ಲ ಒಪ್ಪಲ್ಲ ಅಣ್ಣ, ಏನಿದ್ರು ಹುಡುಗಿಯರ ಜೊತೆಗೆ ಡುಯಿಟ್ ಮಾಡಬೇಕು, ಮತ್ತು ಹುಡುಗಿಯರ ಜೊತೆಗೆ ಡ್ಯಾನ್ಸ್ ಮಾಡಬೇಕು, ಬಿಚ್ಚಾಕೊಂಡು ಡ್ಯಾನ್ಸ್ ಮಾಡಿದ್ರೆ ಮಾತ್ರ ಕಣಣ್ಣ ಈಗಿನ ಕಾಲದಾಗ ಒಪ್ಪೋದು ಜನ ಅಂತ. ಅವ್ನು ಹೇಳಿದ ಲೆಕ್ಕಕ್ಕೆ ಹೋದ್ರೆ ನಾವೆಲ್ಲ ಬಿಚ್ಚಾಕೊಂಡು ಆಡಾಡ್ಬೇಕಾಗುತ್ತೆ.
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಏನ್ ಹೇಳ್ತೀಯ ಅಂತವ್ರಿಗೆಲ್ಲ?
If you talk too much, I will fuck you so hard that you will become God.
ಏನ್ ಹೇಳಕ್ಕಾಗುತ್ತೆ ಹೇಳು?
ಎರಡ್ ಜೊತೆ ಮೆಡ್ತಾನ್ ಬಯಸ್ಬೇಕಂತ ಹೇಳಿ.
ಎರಡೆರಡು ಜೊತೆ ಮೆಟ್ಟಗಳು ಡ್ಯಾಮೇಜ್ ನಾವೇ ಹೊಡ್ಕೊಂಡು ತಪ್ಪೇನಾಗಲ್ಲ.
ಇಲ್ಲ, ಮೆಡ್ತಾನು ಹೊಲಸ್ಬಿಟ್ಟು ಟೈಲರಿಗೆ ಕೊಟ್ಬಿಟ್ಟು ತಲೆಗೆ ಹಾಕ್ಬೇಕಂತ.
ಇವ್ರು ನೋಡ ಹೆಂಗ್ ಬರ್ತಾರೆ.
ಹಾಕ್ಬೇಕಿಂತವ್ರಿಗೆಲ್ಲ ಮೆಟ್ನಲ್ಲಿ.
ನೋಡ್ಕೊಳಕು. ಇದೇನು ಯಾವ ಸ್ಕೂಲ್ ಇದು?
ವಿಶ್ವಭಾರತಿ ಅಂತ ಇದು.
ಗುರು, ತೇರು ಕೊಲ್ಲಪ್ಪಮ್ಮಂದು ಮಸ್ತಿದೆ ಅಲ್ವಾ ಗುರು?
ಮಸ್ತಿದೆ.
ಚೆನ್ನಾಗಿದೆ, ಎಲ್ಲ ಕಿತ್ತಾಕಿದಾರಲ್ಲ.
ಕೊಲ್ಲಾಪುರಮ್ಮನ್ ದೇವಸ್ಥಾನ.
ಜೇನು ಇಟ್ಟಿದ್ಯಲ್ಲ, ಜೇನು.
ಏನ್ ದೊಡ್ಡದು.
ಗುರು, ಜೇನು. ಇದನ್ನ ನೋಡು, ವಾಸವಿ ಮಾಲ್ ನೋಡಿ, ಇದು ಯಾವ ತರ ಇದೆ ಅಂತಂದು ಎಷ್ಟು ನೀಟಾಗಿ ಕಟ್ತಾ ಇದಾರೆ ವಾಸವಿ ಮಾಲ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.